ಒಂದು ಮಸಾಲೆಯಿಂದ ಎರಡು ಡಿಶ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ತುಂಬ ಡಿಶಸ್ ಮಾಡ್ಬೋದು. ಇವತ್ತು ನಾನು ಎರಡು ಡಿಶನ್ನು ಮಾಡ್ತಾಯಿದ್ದೀನಿ. ನೋಡಿ, ಹಸಿರು ಮಂಡಕ್ಕಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಘಮ ಘಮ ಪರಿಮಳವಾಗಿ ಟೇಸ್ಟು ಚೆನ್ನಾಗಿರುತ್ತೆ. ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನಾವು. ಇನ್ನೊಂದು ಬಂದು ಅವಲಕ್ಕಿ, ಇದೇ ಮಸಾಲೆನ ಹಿಡ್ಕೊಂಡು ಅವಲಕ್ಕಿ ಮಾಡೋದು. ಗ್ರೀನ್ ಕಲರ್ ಅವಲಕ್ಕಿ, ಇದು ಹಸಿರು ಬಣ್ಣದ ಅವಲಕ್ಕಿ. ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ಯೆಲ್ಲೋ ಕಲರ್ ಕಾಣ್ಬೋದು. ಇದು ಡಿಫ್ರೆಂಟಾಗಿರುತ್ತೆ ಅವಲಕ್ಕಿ. ಅವಲಕ್ಕಿ ತಿಂದಿರೋರು ಕೂಡ ಇದನ್ನು ಇಷ್ಟಪಟ್ಟು ತಿನ್ನೋ ಥರ ಇರುತ್ತೆ ಡಿಶ್ಶು, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ಈಗ ಅದು ಹೇಗೆ ಮಾಡೋದು, ಮಸಾಲೆ ಹೇಗೆ ಮಾಡೋದು, ಅವಲಕ್ಕಿ ಹೇಗೆ ಮಾಡೋದು, ಮಂಡಕ್ಕಿ ಹೇಗೆ ಮಾಡೋದು ತೋರಿಸ್ತೀನಿ.
ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಡಿಫ್ರೆಂಟ್ ಆದ ಸ್ನ್ಯಾಕ್ಸು. ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ. ಈಗ ಕಾದಿರೋ ಎಣ್ಣೆಯಲ್ಲಿ ಈಗ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ, ಕಡ್ಡಿ ಸಮೇತ ಹಾಕ್ತಾ ಇದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ತೊಳೆದು ಕಡ್ಡಿ ಸಮೇತ ಹಾಕ್ತಾ ಇದ್ದೀನಿ. ಈಗ ಜಸ್ಟ್ ಒಂದು 2 ಮಿನಿಟ್ಸ್ ಅಷ್ಟೇ, 1 ನಿಮಿಷ, 2 ಮಿನಿಟ್ಸ್ ಕೂಡ ಬೇಡ, ಜಸ್ಟ್ ಅದು ಕಲರ್ ಚೇಂಜ್ ಆದರೆ ಸಾಕು ಅಷ್ಟೇ. ಈಗ ತಗೊಂಡ್ಬಿಡೋಣ ಇದನ್ನ. ಪುದೀನ ಸೊಪ್ಪು ಹಾಕೋಣ. ನೋಡಿ, ಈಗ ಒಂದು ಕೈ ಹಿಡಿ. ಇದು ಕೂಡ ಅಷ್ಟೇ, ಒಂದು 2 ಮಿನಿಟ್ಸ್ ಸಾಕು, ಜಾಸ್ತಿ ಬೇಡ. ಇಷ್ಟೇ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಇದ್ರ ನೆಕ್ಸ್ಟ್ ಇದೇ ಥರ ಕರಿಬೇವನ್ನು ಕೂಡ ಹಾಕಿ ನಾವು ಎಲ್ಲ ನಾನು ಇದನ್ನು ತೊಳೆದು ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದು ಸ್ವಲ್ಪ ಒಣಗಿಸ್ಕೊಳ್ಬೇಕು. ತುಂಬ ಒದ್ದೆ ಇದ್ರೆ ನೀರಿದ್ರೆ ಪಟ ಪಟ ಅಂತೆ. ಸ್ವಲ್ಪ ನೋಡಿ, ಇದ್ರಲ್ಲಿ ನೀರಿತ್ತು, ಅದಕ್ಕೆ ಸ್ವಲ್ಪ ಸೌಂಡ್ ಬಂತು. ಇದು ಸ್ವಲ್ಪ ಪುದೀನ ಸ್ವಲ್ಪ ಟೈಮ್ ತಗೊಳುತ್ತೆ, ಕೊತ್ತಂಬರಿ ಸೊಪ್ಪು ಬೇಗ ಆಗ್ಬಿಡುತ್ತೆ. ಪುದೀನ ಒಂಚೂರು ಹೀಗೆ ಆಗಬೇಕು. ಈಗ ನೋಡಿ ಆಗಿದೆ. ಈಗ ಇದನ್ನು ಕೂಡ ತಗೊಂಡ್ಬಿಡೋಣ. ಈಗ ನೋಡಿ ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಕೂಡ ಒಂದು ಹಿಡಿ ಇಷ್ಟು, ಒಂದು ಮುಷ್ಟಿಯಷ್ಟು. ಇದನ್ನು ಕೂಡ ಹಾಗೆ ಹುರ್ಕೊಂಡ್ಬಿಡ್ಬೇಕು. ಇದನ್ನು ಹುರಿದು ತೆಗಿತೇನೆ. ನೋಡಿ, ಇದು ಕರಿಬೇವಾಗಿದೆ. ಅದರಲ್ಲೇ ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿಯನ್ನು ಹಾಕ್ತಾ ಇದ್ದೀನಿ. ಜಸ್ಟ್ ಹಾಕಿ ತೆಗೆದು ಬಿಡೋಣ. ಒಂದು 5 ಹಸಿಮೆಣಸಿನ್ಕಾಯಿಯನ್ನು ನಾನು ಕಟ್ ಮಾಡಿ ಹಾಕಿದ್ದೇನೆ, ಹಾಗೆ ಹಾಕಬಾರ್ದು, ಅದು ಸಿಡಿದು ಬಿಡುತ್ತೆ. ಈಗ ಇಷ್ಟೇ ಸಾಕು. ಈಗ ಇದನ್ನು ತಗೊಂಡ್ಬಿಡ್ತೇನೆ. ಇದು ನೋಡಿ ನೆಲಗಡಲೆ ಹಾಕ್ತಾ ಇದ್ದೀನಿ. ಇದು ನಿಮ್ಮ ಇಚ್ಛೆ ಅನುಸಾರ ಹಾಕ್ಕೊಳ್ಬೋದು, ಜಾಸ್ತಿನೂ ಹಾಕ್ಕೊಳ್ಬೋದು, ಕಡಿಮೆ ಹಾಕ್ಕೊಳ್ಬೋದು. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಪುರಿ ಹಾಕ್ತೀರಾ ಅದ್ರ ಮೇಲೆ ಹಾಕಬೇಕು. ಈಗ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಕಲರ್ ಬರೋವರೆಗೂ ಹುರ್ಕೊಂಡು ತಗೋಬೇಕು. ನೋಡಿ, ಇವಾಗ ಇದು ಕೂಡ ಆಗಿದೆ. ಇಷ್ಟು ಕಲರ್ ಬರಬೇಕು, ಸ್ವಲ್ಪ ಚೆನ್ನಾಗಿ ಕಲರ್ ಬರಬೇಕಿದು, ಇಲ್ಲರ ಹಸಿ ಹಸಿಯಾಗಿರುತ್ತೆ. ಸಾಧಾರಣ ಇದೆಲ್ಲರಿಗೂ ಗೊತ್ತಿರುತ್ತೆ. ನೋಡಿ, ಇಷ್ಟು ಕಲರ್ ಬರಬೇಕು ಹೀಗೆ. ಈಗ ಇದನ್ನು ಕೂಡ ತಗೊಂಡ್ಬಿಡ್ತೀನಿ.
ನೋಡಿ, ಈಗ ಒಂದು ಬಾಣಲೆಗೆ ಮಂಡಕ್ಕಿ ಹಾಕ್ಕೊಂಡಿದ್ದೀನಿ. ಕಡಲೆಪುರಿ ಹೇಳ್ತಾರೆ, ಮಂಡಕ್ಕಿ ಹೇಳ್ತಾರೆ, ಚುರುಮುರಿ ಹೇಳ್ತಾರೆ. ಇದನ್ನು ಹಾಕ್ಕೊಂಡು ಸ್ವಲ್ಪ ಹುರಿಕೊಳ್ಬೇಕು, ತುಂಬ ಅಲ್ಲ, ಇದು ಗರ್ಗರಿ ಆಗೋವರೆಗೂ ಹುರ್ಕೊಳ್ಬೇಕು. ಈಗಲೂ ಗರ್ಗರಿ ಇದೆ ನೋಡಿ, ಪುಡಿ ಆಗುತ್ತೆ. ಆದರೂ ಚೆನ್ನಾಗಿ ಹುರ್ಕೊಂಡ್ಬಿಟ್ರೆ ಆಮೇಲೆ ನಾವೆಲ್ಲ ಒಗ್ಗರಣೆ ಹಾಕುವಾಗ ಮೆತ್ತಗಾಗೋದಿಲ್ಲ. ಸೊ ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ನೋಡಿ, ಈಗ ಆಗ್ತಾ ಬಂದಿದೆ ಚೆನ್ನಾಗಿ. ಈಗ ಮುಟ್ಟಿ ಈಗ ಇದು ಮಾಡಿದ ಕೂಡಲೇ ನೋಡಿ ಪುಡಿ ಆಗಬೇಕು, ಗರ್ಗರಿಯಾಗೆ ಹೀಗೆ ಇಷ್ಟು ಪುಡಿ ಆಗಬೇಕು ನೋಡಿ, ಹೀಗೆ ಆಗಬೇಕು, ಇಷ್ಟು ಪುಡಿ ಪುಡಿ ಆಗಬೇಕು. ಅಷ್ಟು ತನಕ ಹುರ್ಕೊಳ್ಬೇಕು. ಈಗ ಆಗಿದೆ. ಈಗ ಇದನ್ನು ಆಫ್ ಮಾಡ್ತೇನೆ, ಸ್ಟವ್ ಆಫ್ ಮಾಡ್ತೇನೆ. ಈಗ ನೋಡಿ, ನಾವು ಆಗಲೇ ಹುರ್ಕೊಂಡಿದ್ವಲ್ಲ ಸೊಪ್ಪುಗಳೆಲ್ಲ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇದೆಲ್ಲ ಆರಿದೆ. ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು ಇಷ್ಟನ್ನು ನಾನು ಮಿಕ್ಸಿಗೆ, ನೀರು ಏನು ಹಾಕಬಾರ್ದು, ಹಾಗೆ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ರುಬ್ಕೊಂಡು ಬಂದಿದ್ದೀನಿ. ಈ ಥರ ನೈಸಾಗಿ ರುಬ್ಕೊಳ್ಬೇಕು, ನೀರೇನು ಹಾಕ್ದಿರ ರುಬ್ಕೊಳ್ಬೇಕು, ನೀರೇನು ಹಾಕಿಲ್ಲ. ಈಗ ಅಲ್ಲಿ ಬಾಣಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಕಾದಿರೋ ಎಣ್ಣೆಗೆ ರುಬ್ಕೊಂಡಿರೋ ಮಸಾಲೆ ಹಾಕ್ಬಿಡ್ಬೇಕು. ನೋಡಿ, ಒಮ್ಮೆ ಮಾಡಿಟ್ಕೊಂಡ್ರೆ ಇದು ಮಸಾಲೆ ಕೂಡ ಹಾಗೆ ತೆಗೆದಿಟ್ಕೊಳ್ಬೋದು ಬೇಕಾದ್ರೆ, ಅಷ್ಟು ಯೂಸ್ ಮಾಡೋದು ಬೇಡ. ಈಗ ಚೆನ್ನಾಗಿ ಹೀಗೆ ಕಲಿಸ್ಬಿಟ್ಟು ಒಂದು 2ರಿಂದ 3 ನಿಮಿಷ ಸ್ವಲ್ಪ ಹುರಿಬೇಕು. ಸಣ್ಣ ಉರಿ ಇಟ್ಕೊಳ್ಬೇಕು ಹುರಿಯುವಾಗ, ಉರಿ ಜಾಸ್ತಿ ಇಟ್ಕೊಳ್ಬಾರ್ದು, ಕಲರ್ ಚೇಂಜ್ ಆಗ್ಬಿಡುತ್ತೆ. ಸೊ ಹೀಗೆ ಎಣ್ಣೆ ಎಲ್ಲ ಚೆನ್ನಾಗಿ ಹುರಿಬೇಕು ಒಂದು 2 ಮಿನಿಟ್ಸ್. ನೋಡಿ, ಈಗ ಆಗಿದೆ. ಇದು ಆಫ್ ಮಾಡ್ತಾ ಇದ್ದೀನಿ ಸ್ಟವ್. ಈಗ ಪುರಿ ಕಲ್ಸೋದು ಹೇಗೆ ಅಂತ ತೋರಿಸ್ತೇನೆ.
ನೋಡಿ, ಈಗ ಒಂದು ಸ್ಪೂನು ಅಚ್ಕಾರದ ಪುಡಿ, ಅರಿಶಿನ ಮತ್ತು ಉಪ್ಪು, ಈ ಮೂರನ್ನು ಮಿಕ್ಸ್ ಮಾಡಿ ಮಂಡಕ್ಕಿಗೆ ಹಾಕಿಬಿಡೋಣ, ಹುರಿದಿರುವಂಥ ಮಂಡಕ್ಕಿಗೆ. ಮತ್ತು ನೆಲಗಡಲೆ ಏನು ಕರೆದು ತೊಗೊಂಡಿದ್ವಲ್ಲ ಅದನ್ನು ಹಾಕಿಬಿಡೋಣ. ಮತ್ತು ಈಗ ನಾವು ಆಗ ಮಾಡ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ಬೇಕು, ಒಮ್ಮೆಗೆ ಜಾಸ್ತಿ ಹಾಕಬಾರ್ದು, ನೋಡ್ಕೊಂಡು ನೋಡ್ಕೊಂಡು ಹಾಕಿ ಕಲಿಸ್ಕೊಳ್ಬೇಕು. ಈಗ ನೋಡಿ, ಸಾಕಾಗಲಿಲ್ಲ, ಇನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡ್ಕೊಂಡು ಕಲಿಸ್ಬೇಕು. ನಿಮಗಿದು ಬಿಸಿ ಏನಿರೋದಿಲ್ಲ, ಕೈಯಲ್ಲಿ ಕೂಡ ಕಲಿಸ್ಕೊಳ್ಬೋದು. ಫಸ್ಟ್ ಹೀಗೆ ಕಲಸಿ ನೋಡಿ, ಆಮೇಲೆ ಕೈಯಲ್ಲಿ ಕಲಿಸ್ಕೊಳ್ಳೋಣ, ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಫಸ್ಟ್ ಕಲಿಸ್ಕೊಂಡು ಮತ್ತೆ ಕೈಯಲ್ಲಿ ಹೀಗೆ ಕಲಿಸ್ಕೊಳ್ಬೋದು. ಈಗ ಇದೇ ಮಸಾಲೆನ ಹಿಡ್ಕೊಂಡು ನಾನು ಅವಲಕ್ಕಿ ಮಾಡಿ ತೋರಿಸ್ತೀನಿ ನೆಕ್ಸ್ಟ್. ಈಗ ಇದಾದ ಕೂಡಲೇ ಅವಲಕ್ಕಿ ಹೇಗೆ ಮಾಡೋದು ಇದೇ ಮಸಾಲೆಯಲ್ಲಿ ಅಂತ. ಮತ್ತು ಇದರಲ್ಲೇ ಉಪ್ಪಿಟ್ಟು ಕೂಡ ಮಾಡ್ಬೋದು, ತುಂಬ ಡಿಶ್ ಮಾಡ್ಬೋದು. ಮತ್ತು ಅನ್ನ ಒಗ್ಗರಣೆ ಮಾಡಿಬಿಟ್ಟು ಇದೇ ಥರ ಅನ್ನನೂ ಸಹ ಕಲಿಸ್ಬೋದು. ಈಗ ಮಂಡಕ್ಕಿಗೆ ಹೇಗೆ ಹಾಕಿದ್ವೋ ಅದೇ ಥರನೇ ಇದೇ ಪ್ರೊಸೀಜರು ಅನ್ನ ಮಾಡಿಬಿಟ್ಟು ಅನ್ನನೂ ಹೀಗೆ ಕಲಿಸ್ಬೋದು. ಅವಲಕ್ಕಿ ಮಾಡಿ ತೋರಿಸ್ತೀನಿ, ಅದೇ ಥರ ಅನ್ನ ಬರುತ್ತೆ. ನೋಡಿ ಎಷ್ಟು ಗರ್ಗರಿಯಾಗಿದೆ ಈಗ. ಇಷ್ಟೆಲ್ಲ ಹಾಕಿ ಕಲಸಿದ ಮೇಲೂ ಗರ್ಗರಿ ಇದೆ.
ನೋಡಿ, ರಾತ್ರಿ ನೆನೆಸಿದ್ದ ಅವಲಕ್ಕಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ನೋಡಿ. ಒಂಚೂರು ನೀರಿಲ್ಲ, ಏನಿಲ್ಲ, ನೀಟಾಗಿ ಬಂದಿದೆ. ಮತ್ತು ಚೆನ್ನಾಗಿ ನೆಂದಿದೆ ನೋಡಿ, ಚೆನ್ನಾಗಿ ನೆಂದೋಗಿದೆ. ಇದನ್ನು ಸೈಡ್ ಗಿಡನ ಬಾಣಲೆ ಇಟ್ಟಿದ್ದೀನಿ, ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕೋಣ.
ಸಾಸಿವೆ ಪಟ್ಪಟ ಅಂತಿದ್ದಾಗೆ ನೋಡಿ, ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನು ಮತ್ತು 2 ಒಣಮೆಣ್ಸಿನ್ಕಾಯಿ, ಬ್ಯಾಡಗೆಕಾಯಿ ತೊಗೊಂಡಿದ್ದೀನಿ ನಾನು, ಯಾವುದಾದ್ರೂ ತೊಗೊಳ್ಳಿ ನೀವು. ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮತ್ತು ನೆಲಗಡಲೆ, ಇದು ನಿಮ್ಮ ಇಚ್ಛೆ ಅನುಸಾರ ಹಾಕ್ಕೊಳ್ಬೋದು. ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ಕೊಳ್ಬೋದು. ಇದೆಲ್ಲ ಸ್ವಲ್ಪ ಕಲರ್ ಬರಲಿ.
ನೋಡಿ, ಈಗ ಆಗಿದೆ. ಇವಾಗ ಇದಕ್ಕೆ ಅರಿಶಿನ ಹಾಕೋಣ. ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು, ಮನೆಯಲ್ಲೇ ಮಾಡಿದಂಥ ಅರಿಶಿನ ಇದು. ಸ್ವಲ್ಪ ಹುರ್ಕೊಳ್ಬೇಕು, ಅರಿಶಿನ ಹಾಕಿ. ಮತ್ತೀಗ ನಾವು ಮಸಾಲೆ ಹಾಕೋಣ. ಆಗ ಮಂಡಕ್ಕಿಗೆ ಹಾಕಿದ್ವಲ್ಲ ಅದೇ ಸೇಮ್ ಮಸಾಲೆ, ಅದನ್ನೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಹಾಕ್ಕೊಳ್ಬೇಕು, ಬೇಕಾದರೆ ಮತ್ತೆ ಹಾಕ್ಕೊಳ್ಬೋದು, ತುಂಬ ಜಾಸ್ತಿ ಒಮ್ಮೆಗೆ ಹಾಕಬಾರ್ದು. ಇದಕ್ಕೊಂದು ಸ್ಪೂನ್ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಎಣ್ಣೆನಲ್ಲೆಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು, ತುಂಬ ಬೇಯಿಸ್ಬೇಕಂತಿಲ್ಲ. ಈಗ ಅವಲಕ್ಕಿಯನ್ನು ಹಾಕಿಬಿಡೋಣ. ರಾತ್ರಿ ನೆನೆಸಿಟ್ಕೊಂಡ್ರೆ ಬೆಳಗ್ಗೆಗೆ ಉದುರುದ್ರಾಗಿ ಬಂದುಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅವಲಕ್ಕಿ. ಈ ಥರ ಇರಬೇಕು, ತುಂಬ ನೀರು ನೀರಾಗಿರಬಾರ್ದು, ಉದುರುದ್ರಾಗಿದ್ದರೆ ಚೆನ್ನಾಗಿ ಬರುತ್ತೆ. ಈಗ ಅವಲಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇನ್ನು ನಾವು ಉಪ್ಪು ಹಾಕಿಲ್ಲ, ಮಸಾಲೆಗೆ ಉಪ್ಪು ಹಾಕ್ದಿರ ಮಾಡಿರೋಂಥದ್ದು ನಾವು. ಈ ಥರ ಎಲ್ಲ ಮಾಡುವಾಗ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ನಾನು ಮಸಾಲೆಗೆ ಉಪ್ಪು ಹಾಕಿಲ್ಲ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಡೋಣ. ಮತ್ತು ಅವಲಕ್ಕಿ ಉಪ್ಪಿಟ್ಟು ಎಲ್ಲ ಮಾಡುವಾಗ ನಾವು ಸ್ವಲ್ಪ ಉಪ್ಪಿನ ಜೊತೆಗೆ ಸಕ್ಕರೆನ ಸ್ವಲ್ಪ ಹಾಕ್ಕೊಳ್ಬೇಕು. ಉಪ್ಪಿಟ್ಟಿಗೂ ಅಷ್ಟೇ, ಅವಲಕ್ಕಿ ಯಾವುದೇ ಅವಲಕ್ಕಿ ಮಾಡಲಿ ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೂ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಅದೇ ರೀತಿ ಉಪ್ಪಿಟ್ಟಿಗೂ ಕೂಡ ಅಷ್ಟೇ, ಉಪ್ಪಿಟ್ಟು ಮಾಡುವಾಗ ಸ್ವಲ್ಪ ಸಕ್ಕರೆ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ನಾವು ಸ್ವೀಟ್ ಮಾಡುವಾಗ ಒಂದು ಚಿಟಿಕೆ ಉಪ್ಪು ಹಾಕ್ತೀವಲ್ಲ, ಅದೇ ಥರ ಇದಕ್ಕೆ ಸ್ವಲ್ಪ ಸ್ವೀಟ್ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಎಲ್ಲವನ್ನು ಕಲಿಸ್ಬಿಟ್ಟು ನೋಡಿ, ನೀವು ಬೇಕಾದರೆ ಹುಣಸೆ ಹುಳಿನೂ ಕೂಡ ಹಿಂಡ್ಕೊಳ್ಬೋದು. ಮಸಾಲೆ ಹಾಕ್ತೀವಲ್ಲ ಆ ಟೈಮಲ್ಲಿ. ನಾನು ಇಲ್ಲಿ ನಿಂಬೆ ಹಣ್ಣನ್ನು ಹಾಕ್ಕೊಳ್ತೀನಿ, ಅದಕ್ಕೋಸ್ಕರ ನಾನು ಹಾಕಲಿಲ್ಲ. ಈಗ ಇನ್ನೊಂದು ಚೂರು ಮಸಾಲೆ ಹಾಕಬೇಕು ಅನ್ನಿಸ್ತು, ಹಾಕ್ತಾಯಿದ್ದೀನಿ. ಸ್ವಲ್ಪ ಕಡಿಮೆ ಅನ್ನಿಸ್ತು ಅದಕ್ಕೋಸ್ಕರ. ಸೊ ನಿಂಬೆಹಣ್ಣು ಹಾಕೋದಾದರೆ ಲಾಸ್ಟಲ್ಲಿ ಹಾಕೋದು. ಹುಣಸೆ ಹುಳಿ ಹಾಕೋದಾದರೆ ನೀವು ಮಸಾಲೆ ಹಾಕ್ತಿರಲ್ಲ ಫಸ್ಟ್ ಎಣ್ಣೆಯಲ್ಲಿ, ಆಗಲೇ ಒಂಚೂರು ಹುಣಸೆ ಹುಳಿನೂ ಕೂಡ ಹಾಕ್ಕೊಳ್ಬೋದು, ಹುಣಸೆ ರಸವನ್ನು ಕೂಡ. ಈಗ ನೋಡಿ, ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೆಶ್ ಆಗಿರೋದು ಹಾಕಿ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿ ಕಲಸಿ ಎಲ್ಲ ಆದಮೇಲೆ ನೋಡಿ, ನಿಂಬೆಹಣ್ಣು ಮೊದಲೇ ಹಾಕಿದರೆ ಕಹಿ ಬರುತ್ತೆ, ಅದಕ್ಕೆ ಹಾಕಿಲ್ಲ. ಎಲ್ಲ ಕಲಸಿ ಆಗಿ ಇನ್ನೇ ನಾವು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ನಾವು ನಿಂಬೆಹಣ್ಣನ್ನು ಹಿಂಡಬೇಕಾಗತ್ತೆ, ಇಲ್ಲರ ಕಹಿ ಬಂದ್ಬಿಡುತ್ತೆ. ಕೆಲವ್ರಿಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ವಿವರಣೆ ಕೊಡ್ತಾ ಇರೋದು. ನೋಡಿ, ಈಗ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಅರ್ಧ ನಿಂಬೆ ಹೋಳು ಹಾಕಿದ್ದೀನಿ ನಾನು. ಇಷ್ಟು ಹಾಕಿದರೆ ಸಾಕು ಇಷ್ಟು ಕ್ವಾಂಟಿಟಿಗೆ. ಈಗ ಎಲ್ಲವನ್ನು ಕಲಿಸ್ಬಿಟ್ಟು ತೊಗೊಂಡ್ರೆ ರೆಡಿ ಆಯಿತು. ನೋಡಿ, ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ.
ನೋಡಿ, ಬೆಳಗಿನ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಅಂತ ಚಿಂತೆ ಇರೋರಿಗೆ ಇದೊಂದು ಮಸಾಲೆ ರೆಡಿಯಾಗಿ ಇಟ್ಕೊಂಡ್ಬಿಟ್ರೆ ಮನೇಲಿ ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ ಎಲ್ಲ ಅನ್ನ ಕೂಡ ಒಗ್ಗರಣೆ ಹಾಕ್ಕೊಳ್ಬೋದು. ಈ ಥರ ತುಂಬ ಚೆನ್ನಾಗಿರುತ್ತೆ. ಬರೀ ಚಿತ್ರಾನ್ನ ಮಾಡೋ ಬದಲು ಈ ಥರನೇ ಮಸಾಲೆ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಆಗುತ್ತೆ, ಬ್ರೇಕ್ಫಾಸ್ಟ್ಗೂ ಆಗುತ್ತೆ. ಮಸಾಲೆ ಒಂದು ನಾವು ರೆಡಿ ಇಟ್ಕೊಳ್ಬೇಕು. ಸಂಜೆ ಮಕ್ಕಳು ಸ್ನ್ಯಾಕ್ಸ್ ತಿನ್ನಬೇಕು ಅನ್ನುವಾಗ ಈ ಥರ ರೆಡಿಯಾಗಿ ಮಾಡಿಕೊಡ್ಬೋದು. ಇಲ್ಲ ಮೊದಲೇ ಮಾಡಿ ಇಟ್ಬಿಟ್ಟು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಕೊಡ್ಬೋದು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.